Akashvani ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ ಎಲ್ ಓ.
ಇಂದು ಫಿಲಿಪ್ಸ್ ಮಿಲ್ಲರ್ ಟೇಪ್ ವಿಧಾನವನ್ನು, ಅಂದರೆ ಆ ಮೂಲಕ ಧ್ವನಿಮುದ್ರಣ ಮಾಡ್ಕೊಳ್ತಾ ಇದ್ದಿದ್ರ ಬಗ್ಗೆ ತಿಳಿದುಕೊಳ್ಳೋಣ. ಇದರಲ್ಲಿ ಬಳಸ್ತಾ ಇದ್ದ ಫಿಲ್ಮಿಲ್ ಟೇಪ್ ಏಳು ಮಿಲಿಮೀಟರ್ ಅಗಲ ಇರುವ ಸೆಲ್ಯುಲಾಯ್ಡ್ ಪಟ್ಟಿಯಾಗಿತ್ತು. ಇದರ ಮೇಲೆ ಮೆತ್ತನೆಯ ಪಾರದರ್ಶಕ ವಸ್ತುವಿನ ಹೊದಿಕೆ ಇರ್ತಾ ಇತ್ತು. ಇದರ ಮೇಲೆ ಸುಮಾರು ಝೀರೋ ಪಾಯಿಂಟ್ ಝೀರೋ ಝೀರೋ ನಾಲ್ಕು ಅಥವಾ ಝೀರೋ ಪಾಯಿಂಟ್ ಝೀರೋ ಝೀರೋ ಐದು ಮಿಲಿಮೀಟರ್ ದಪ್ಪಕ್ಕೆ ಒಂದು ಕಪ್ಪು ವಸ್ತುವನ್ನು ಲೇಪಿಸಲಾಗ್ತಾ ಇತ್ತು. ಮುನ್ನೂರು ಮೀಟರ್ ಟೇಪು ಹದಿನೈದು ನಿಮಿಷದ ಕಾರ್ಯಕ್ರಮವನ್ನು ಮುದ್ರಿಸ್ತಾ ಇತ್ತು. ಈ ಟೇಪು ಬಹಳ ಹಗುರವಾಗಿರ್ತಾ ಇತ್ತು. ಈಗ ಎಲ್ಲ ಕೇಂದ್ರಗಳಲ್ಲಿ ಡಿಜಿಟಲ್ ತಂತ್ರಜ್ಞಾನದ ಮೂಲಕ ಪ್ರಸಾರ ನಡೀತಾ ಇರೋದ್ರಿಂದ ಈ ಟೇಪ್ಗಳು ಆಕಾಶವಾಣಿಯ ಭಂಡಾರದ ಭಾಗವಾಗಿವೆ. akashavani ಕಾರ್ಯಕ್ರಮ ಕೈಪಿಡಿಗಳನ್ನು, ಅಂದರೆ ಜರ್ನಲ್ಸನ್ನು ಪ್ರಕಟ ಮಾಡ್ತಾ ಇತ್ತು. ಸಾವಿರದ ಒಂಬೈನೂರ ಎಂಬತ್ತಾರು ಜನವರಿಯಲ್ಲಿ akashavani ಇಂಗ್ಲಿಷ್, ಹಿಂದಿ, ಉರ್ದು, ಬಂಗಾಲಿ, ಅಸ್ಸಾಮಿ, ತಮಿಳು, ತೆಲುಗು ಹಾಗೂ ಗುಜರಾತಿ ಹೀಗೆ ಎಂಟು ಭಾಷೆಗಳಲ್ಲಿ ಕಾರ್ಯಕ್ರಮ ಕೈಪಿಡಿ ಅಂದರೆ ಪ್ರೋಗ್ರಾಂ ಜರ್ನಲ್ನನ್ನ ಪ್ರಕಟಿಸಿತು. ಇವು ಭಾರತದಲ್ಲಿ ಪ್ರಸಾರದ ಬೆಳವಣಿಗೆಯ ವಿವಿಧ ಹಂತಗಳಲ್ಲಿ ಪ್ರಕಟವಾದಂಥವು. ಆಂಗ್ಲ ಭಾಷೆಯ ಪತ್ರಿಕೆ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಇಂಡಿಯನ್ radio ಟೈಮ್ಸ್ ಹೆಸರಿನಲ್ಲಿ ಆರಂಭವಾಯಿತು. ಆಲ್ ಇಂಡಿಯಾ radio ಎಂದು ಪುನರ್ನಾಮಕರಣವಾದ ನಂತರ ಅದರ ಹೆಸರು ಇಂಡಿಯನ್ ಲಿಸನರ್ ಅಂತ ಬದಲಾಯಿತು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಈ ಹೆಸರು ಆಕಾಶವಾಣಿಯೆಂದು ಪುನಃ ಬದಲಾಯಿತು. The Indian Listener Delhi, Calcutta, Madras ಹಾಗೂ ಮುಂಬೈ ಕೇಂದ್ರಗಳ ಕಾರ್ಯಕ್ರಮಗಳ ವಿವರಗಳನ್ನು ಒಳಗೊಂಡ ಪಾಕ್ಷಿಕ ಪತ್ರಿಕೆಯಾಗಿತ್ತು. ಬೇತಾರ್ ಜಗತ್ ಅಂದರೆ ವೈರ್ಲೆಸ್ ವರ್ಲ್ಡ್, ಇದು ಮೊದಲ ಪ್ರಾಂತೀಯ ಭಾಷೆಯಲ್ಲಿ ಪ್ರಕಟವಾದ ಬಂಗಾಳಿ ಪತ್ರಿಕೆ. ಉಳಿದ ಭಾಷೆಗಳು ಆ ನಂತರ ಪ್ರಕಟಣೆಯನ್ನು ಆರಂಭಿಸಿದವು. ಇವು ಪಾಕ್ಷಿಕ ಪತ್ರಿಕೆಗಳಾಗಿದ್ದವು. ಆಂಗ್ಲ ಪತ್ರಿಕೆ ಮೊದಲು ಸಾಪ್ತಾಹಿಕವಾಗಿದ್ದು ನಂತರ ಅದು ಪಾಕ್ಷಿಕವಾಯಿತು. ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲಿ ಅದು ಮೂವತ್ತು ಸಾವಿರ ಪ್ರತಿಗಳನ್ನು ಮಾರಾಟ ಮಾಡುತ್ತಿತ್ತು. ಬೇತಾರ್ ಜಗತ್ ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಎಂಬತ್ತು ಸಾವಿರ ಪ್ರತಿಗಳನ್ನು ಮಾರಾಟ ಮಾಡ್ತಾ ಇತ್ತು. ಅದೇ ಹೊತ್ತಿಗೆ ತಮಿಳಿನ ವನೋಲಿ ಮೂವತ್ತು ಸಾವಿರ ಪ್ರತಿಗಳು ಹಾಗೂ ತೆಲುಗಿನ ವಾಣಿ ಇಪ್ಪತ್ತು ಸಾವಿರ ಪ್ರತಿಗಳನ್ನು ಮಾರಾಟ ಮಾಡ್ತಾ ಇದ್ವು. ಇದು ಈ ಪ್ರೋಗ್ರಾಂ ಜರ್ನಲ್ನ ಜನಪ್ರಿಯತೆಯನ್ನ ತೋರಿಸುತ್ತೆ. ಕಾಲಕ್ರಮೇಣ ಈ ಎಲ್ಲ ಪತ್ರಿಕೆಗಳ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಯಿತು. ಇವುಗಳಿಂದ ಬರ್ತಾ ಇದ್ದ ಆದಾಯ ಕಡಿಮೆಯಾದ್ದರಿಂದ ಸಂಸತ್ತಿನ ಉಪಸಮಿತಿಯೊಂದು ಅವುಗಳ ಅಧ್ಯಯನ ಮಾಡಿ ಅವುಗಳನ್ನು ನಿಲ್ಲಿಸೋದಕ್ಕೆ ಸೂಚಿಸಿತು. ಸಾವಿರದ ಒಂಬೈನೂರ ಎಂಬತ್ತಾರರ ಜನವರಿಯಲ್ಲಿ ಬೇತಾರ್ ಜಗತ್ ಹಾಗೂ ಉಳಿದ ಪತ್ರಿಕೆಗಳು ಮಾರ್ಚ್ ಮೂವತ್ತೊಂದಕ್ಕೆ ಕಾರ್ಯವನ್ನ ಸ್ಥಗಿತಗೊಳಿಸಿದವು. ಆ ನಂತರ akashavani ಇಂಗ್ಲಿಷ್ ಹಾಗೂ ಹಿಂದಿ ಭಾಷೆಯಲ್ಲಿ ಕೆಲಕಾಲ ಪ್ರಕಟವಾಯಿತು. ಭಾಷಾ ಪತ್ರಿಕೆಗಳು ಈ ಪತ್ರಿಕೆಗಳಲ್ಲಿ ಸ್ಥಳ ಮಾರಾಟದ ಉಸ್ತುವಾರಿ ಹೊಂದಿದ್ದ D A V P, Directorate of Audio Visual Publicity, ಅದು ಯಾವ ಆಸಕ್ತಿಯನ್ನು ಆಗ ಇದರ ಬಗ್ಗೆ ತೋರಿಸಲಿಲ್ಲ. ಮೇಲಾಗಿ ಈ ಪತ್ರಿಕೆಗಳಲ್ಲಿ ಪ್ರಸಾರವಾಗ್ತಾ ಇದ್ದ ಕಾರ್ಯಕ್ರಮಗಳ ಹೆಚ್ಚಿನ ವಿವರಗಳನ್ನು ನೀಡದ ಕಾರಣ ಓದುಗರು ಆಸಕ್ತಿಯನ್ನ ಕಳೆದುಕೊಂಡರು. ಇದು ಸಂಸ್ಥೆಗೆ ಒಂದು ದುರಂತ ಅಂತಲೇ ಹೇಳಬಹುದು. ನಾಳಿನ ಕಾರ್ಯಕ್ರಮದಲ್ಲಿ ಆಕಾಶವಾಣಿಯ ಧ್ಯೇಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಎಲ್ರಿಗೂ ನಮಸ್ಕಾರ.
ಇದುವರೆಗೆ ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು ನೂತನ ಎಸ್ ಕದಂ, ನಿರ್ಮಾಣ ನಂದನ್ ಕುಮಾರ್ ಎಲ್ ಓ. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.